ಎಷ್ಟೊತ್ತಿಗೆ ಮಲ್ಕೊಂಡೆ?
12 ಗಂಟೆಗೆ ಮಲಗಿದೆ. ಆಮೇಲೆ ಸ್ವಲ್ಪ ಮನೆ ಕೆಲಸಗಳೆಲ್ಲ ಉಳಿದಿತ್ತು, ಅದೆಲ್ಲ ಮುಗಿಸ್ಬಿಟ್ಟು ಮಲ್ಕೊಳ್ಳೋಣ ಅಂತೇಳಿ 1 ಗಂಟೆವರೆಗೂ ಕೆಲಸ ಮಾಡಿ, ಆಮೇಲೆ ಎಲ್ಲರೂ ಮಲಗಿದಾರೆಲ್ಲ ಚೆಕ್ ಮಾಡಿಬಿಟ್ಟು, ಎಲ್ಲರೂ ಮಲಗಿದ್ದಾರೆ ಅಂತ ಗೊತ್ತಾದ್ಮೇಲೆ ನಾನು ಹೋಗಿ ಮಲ್ಕೊಂಡೆ. 3 ಗಂಟೆಗೆ ಎದ್ದೆ. 3 ಗಂಟೆಗೆ ಎದ್ದು ಮತ್ತೆ ನೆಕ್ಸ್ಟ್ ದಿನ ಅಡುಗೆ ಎಲ್ಲ ಮಾಡಬೇಕಿತ್ತು. ಸೊ ಬೆಳಗಿನ ಜಾವ ಬೆಳಗ್ಗೆ ಬೇಗ ಎದ್ಬಿಟ್ಟು ಸಂತೆಗೆ ಹೋಗಿ ತರಕಾರಿಗಳೆಲ್ಲ ತಗೊಂಬಂದು, ಆಮೇಲೆ ಎಲ್ಲರಿಗೂ ಎದ್ದೇಳಿಸಿ ಅವ್ರಿಗೆಲ್ಲ ಒಂದ್ ರೌಂಡ್ ಕಾಫಿ ಕೊಟ್ಟು.
ಇವಾಗ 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 ಇಲ್ಲಿ ಮೇಲ್ ಬಂದ ಒಗ್ಗರಣೆ ಇಟ್ಟು
ಈರುಳ್ಳಿ ಎಲ್ಲ ಕಟ್ ಮಾಡಿ.
ಕಲರ್ ಚೇಂಜ್ ಹಾಕಿ ಅಂತ ಕೆಂಪು ಆಯ್ತಂತ ಇಲ್ಲಿ ಬಂದು.
ಇಲ್ಲಿ ನೋಡಿ, ಇವರು ಯಾರದು?
ಪುತ್ಲಿ ಬಾಯಲ್ಲಿ.
ಅಲ್ಲ, ಏನದು?